ಚಿಕ್ಕಬಳ್ಳಾಪುರ ಸಾಯಿ ಆಶ್ರಮದಲ್ಲಿದ್ದೀವಿ ನೋಡಿ. ಹೋಮಕುಂಡ ಅಂತೆ, ಹೋಮಕುಂಡ ನೋಡಕ್ಕೆ ಹೋಗ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಇಲ್ಲೇ ತೋರಿಸ್ಬಿಡ್ತೀನಿ ನೋಡಿ. ಚೆನ್ನಾಗಿದೆ. ಇಲ್ಲಿ ಇಲ್ಲಿ ನಾನು ಇದು ಮಾಡ್ತಾಯಿದ್ದೀನಿ, ಚಪ್ಪಲಿ ಬಿಟ್ಟು ಹೋಗ್ತಾ ಇದ್ದೀವಿ ಒಳಗಡೆ. ವಾ, ಸೂಪರಾಗಿದೆ ನೋಡ್ರಿ. ಇದೆಲ್ಲ ಇಲ್ಲಿ ಇದೆ ಅನ್ಸುತ್ತೆ. ನಾವು ಇದೆಲ್ಲ ನೋಡೇ ಇಲ್ಲ. ಫಂಕ್ಷನ್ ಇಲ್ಲೇ ಅಲ್ಲ ನಡೆಯೋದು. ವಾವ್, ಎಷ್ಟು ಚೆನ್ನಾಗಿದೆ. ಜೀವನದಲ್ಲಿ ನೋಡ್ಬೇಕಂದ್ರೆ ಒಂದ್ಸಲ ಇಲ್ಲಿ ಬರ್ಬೇಕು ನೋಡ್ರಿ, ಹೆಂಗಿದೆ. ಇಲ್ಲೇ ಅನ್ಸುತ್ತಲ್ವ ಎಲ್ಲ ಅಷ್ಟು ಇದು ಮಾಡೋದು
ಹೋಮ ಗೆಸ್ಟ್ ವಿಚಾರ.
ನೋಡ್ರಿ, ಎಷ್ಟು ಚೆನ್ನಾಗಿದೆ ಇವ. ಹೋಮಕುಂಡಗಳು ನೋಡ್ರಿ ಹೆಂಗಿದೆ ಹೋಮಕುಂಡಗಳು. ಸಾಯಿ ಆಶ್ರಮ ತುಂಬ ದೊಡ್ಡದು. ಕಳಸ ಇಟ್ಟಾರ. ಇದನ್ನೆಲ್ಲ ಕುಂತ್ಕೊಂಡು ನಾವು ಇದ್ರ ಮನ್ಯಾಗ ಕಂಪ್ಯೂಟರ್ನಾಗ ನೋಡ್ತಿದ್ವಿ. ವಾ, ಇದೇ ನವರಾತ್ರಿ.
ದುರ್ಗಾ.
ಯಾವ ದೇವ್ರ?
ದುರ್ಗಮ್ಮ.
ನವರಾತ್ರಿಗೆ ದುರ್ಗಮ್ಮ ಬರ್ತಾವನ? ಅಯ್ಯಯ್ಯೋ,
ನವರಾತ್ರಿ ಅದು.
ಚಾಮುಂಡೇಶ್ವರಿ ಅಲ್ಲ?
ಚಾಮುಂಡೇಶ್ವರಿ ಅಲ್ಲ.
ಹೋಗ್ತಾ ಇದ್ದೀವಿ ಸಾಯಿ ಆಶ್ರಮದಲ್ಲಿ. ನೋಡ್ರಿ ಹೆಂಗಿದೆ.
ಎಕ್ಸ್ಪ್ಲೈನ್ ಮಾಡ್ಬಿಟ್ಟು ಕೇಳಿದೆ ಅಲ್ಲಿ ಏನೇನಿದೆ ಅಂತೇಳಿ. ಪೂರ ಸಾಯಿರಾಮ್ ಅಂತ ಪೂರ ತಿಳ್ಕೊಂಡಿದ್ದೆ.
ನೋಡಿ ಎಷ್ಟು ಚೆನ್ನಾಗಿದೆ ಸಾಯಿ ಆಶ್ರಮ.
ಪೂಜೆ ಮಾಡ್ತಾ ಇದ್ದಾರೆ ನೋಡ್ರಿ, ಅಷ್ಟೇ.
ಇಲ್ಲ ಬರ್ತದೆ ನಿಲ್ಸ್ಕಮ್ಮ.
ನಾವು ಬಂದಿದ್ದು ನೋಡಕ್ಕೆ.
ಗಣೇಶ.
ನೋಡ್ರಿ, ತುಂಬ ಚೆನ್ನಾಗಿದೆ. ಹಿಂಗೆ ಹಿಡ್ಕ, ನಾನು ಅಲ್ಲಿ ಬರ್ತೀನಿ. ಸುಮ್ಮನೆ ಫೋಟೋ ಗಿಟ ಏನು ಬೇಡ.
ಇಲ್ಲ ಇಲ್ಲ, ಏನು ಮಾಡೋಕ್ಕಿಲ್ಲ, ಹಿಂಗೆ ಇರ್ಕೊಂತ ಈ ಕಡೆ.
ಸುಮ್ಮನೆ ನಾನು ಕಂಡ್ರೆ ಸಾಕು. ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋಕ್ಕೆ ಬರುತ್ತೆ ಅಷ್ಟೆ. ಸಖತ್ತಾಗಿದೆ ನೋಡ್ರಿ, ಮೇಲೆ ಹೆಂಗಿದೆ ಲೈಟ್ಸ್ ಇವೆಲ್ಲ. ಇದು ಮಾಡೋದ್ರಲ್ಲಿ ನಮಗೊಂದು 50 ಕುಟುಂಬ ನಡೆದು ಬಿಡ್ತಾವೆ ಡಿಸೈನ್. ಇಲ್ಲಿ ಅನ್ ಸ್ವಾಮಿ ತಾತ ಕುಂದ್ರ. ಹಾಂ, ನೋಡಿ, ಪುರಾತನ ಕಾಲದ್ದು ಯಾವ್ದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನೋಡಕ್ಕಂತ ಎರಡು ಕಣ್ಣು ಸಾಲದೇ ಇಲ್ಲ. ಆ ಕಡೆ ಇನ್ನೇನಿದೆಯೋ ಡಿಸೈನ್ ನೋಡ್ರಿ, ಎಷ್ಟು ಚೆನ್ನಾಗಿ ಮಾಡವ್ರೆ. ಓ ಮೈ ಗಾಡ್, ನನಗೆ ನಂಬಕ್ಕೆ ಆಗ್ತಾ ಇಲ್ಲ ಇದು. ಚೆನ್ನಾಗಿ ಮಾಡವ್ರೆ. ವಾವ್, ಇಲ್ಲಿ ನವರತ್ನ ಗೊಂಬೆಗಳು ಕುಂದಿರ್ಸಾವ್ರೆ. ನವರತ್ನ ಗೊಂಬೆಗಳು ಕುಂದಿರ್ಸಿದಾರೆ ನೋಡ್ರಿ, ಎಷ್ಟು ಚೆನ್ನಾಗಿದೆ. ವಾವ್, ಸೂಪರ್. ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡ್ರಿ ಅಪ್ಪ ಸಾಯಿ ಆಶ್ರಮದಲ್ಲಿ. ನೋಡಿದ್ರೆ ನೋಡ್ತಾನೇ ಇರ್ಬೇಕನ್ಸುತ್ತೆ, ಹೋಗೋಕ್ಕೆ ಮನಸ್ಸಾಗಲ್ಲ.
ಇಲ್ಲೊಂದು TV ಇಟ್ಟವ್ರು ನೋಡ್ರಿ. ಆ ಕಡೆ ಏನೈತಿ? ಹಾಂ.
ಆಚೆ ಕಡೆ ಹೋಗು.
ಆಚೆ ಕಡೆಗ?
ಲೇಡೀಸ್ ಹೋಗಕ್ಕೆ.
ಹೌದಾ?
ಇದು ಲೇಡೀಸ್.
ಇಲ್ಲ, ಅಲ್ಲಿ ಏನೋ ದೇವಸ್ಥಾನ ಇದ್ದಂಗೆ ಐತೆ. ಅದನ್ನ ನೋಡ್ಕೊಂಡ್ ಬಂದ್ಬಿಡ್ತೀನಿ ನಾನು. ಹಾಂ. ಸರಸ್ವತಿ ಅಂತ ಇದೆ ಇಲ್ಲಿ, ಎಷ್ಟು ಚೆನ್ನಾಗಿದೆ ನೋಡ್ರಿ. ಮಾಡವ್ರೆ ಸರಸ್ವತಿನ, ಸಖತ್ತಾಗಿದೆ. ಆಯ್ತು, ನಾವು ಹೊರಗಡೆ ಹೋಗ್ತಾ ಇರ್ತೀವಿ. ಆಯ್ತು, I am going. Entry this. ನೋಡ್ರಿ, ಎಷ್ಟು ಚೆನ್ನಾಗಿ ಮಾಡವ್ರೆ. ಅಪ್ಪ ಭಗವಂತ. ದಾಸರು ಶರಣರು ನಾಡಿಗೆ ನೀಡಿದ ಲಲ್ಲ. ಜೇನಿನ ಹೊಳೆಯು ಹಾಲಿನ ಮಳೆಯು ಸುದೆಯೋ ಕನ್ನಡ ಸವಿನುಡಿಯೋ ವಾಣಿಯ ವೀಣೆಯ ಸುಮಧುರ ಸುಂದರ ನುಡಿಯೋ ಜೇನಿನ ಹೊಳೆಯು ಹಾಲಿನ ಮಳೆಯು ಸುದೆಯೋ ಕನ್ನಡ ಸವಿನುಡಿಯೋ ವಾಣಿಯ ವೀಣೆಯ. ಆಯಿತು, ಹೊರಗಡೆ ಹೋಗ್ತಾ ಇದ್ದೀವಿ. ನೋಡಿದ್ರಾ? ಇದೇ
ಬನ್ನಿ.
ಇದೇ ಇವತ್ತಿನ ಲಾಗು. ಕಟ್ ಮಾಡ್ತೀನಿ.